ಮಾಡಿ ಮುಗಿಸಿ ಅವ ಶನಿವಾರ ದಿನ ಬಂದನು ರೀ. ಅವ ಶನಿವಾರ ದಿನ ಹೇಳ್ಯಾನ ರೀ ನಮ್ಗೆ, ಹೋಗ್ಯಾಳ ಇಲ್ಲಿ ಹೋಗಿ ಹೋಗಿ ಬರ್ತೀನಿ ಅಂತ ಹಿಂಗೆ ಹೇಳ್ಯಾಳ ರೀ. ಹಾಂ, ಎಲ್ಲಾರು ಹೋಗಿ ಬರ್ತಿರಬೇಕು ಮಗಳು ಅಂತ ನಾವು ಮಾಡೀವಿ ರೀ. ಅವಾಗ ಅಪ್ಪ ಅಂದೆವು, ಅಣ್ಣ ಅಂದೆವು, ನೋಡಪ್ಪ ಎಲ್ಲಾರು ಮುಚ್ಚಿಟ್ಟೇನು ನೋಡು, ನನ್ನ ಮಗಳಿಗೆ ತಂದು ಕೊಡು, ಯಾವ್ಗಾರು ಹೋಗ್ಯಾಳೇನು ನೋಡು ಅಂದೇನು ರೀ. ಅವ ನಾಲ್ಕೈದು ದಿನ ನಮ್ಮ ಟಂಗದಲ್ಲಿ ಸಾಫ್ ಮಾಡಿ, ನಾ ಯಾಕೆ ಮುಚ್ಚಿಲ್ಲ ರೀ, ನನ್ಗೇನು ಹರ್ಕತ್ತು ಆಗ್ಯದ ರೀ, ನನ್ನ ಮಗನನ್ನು ತೆಗಿಯೋದು ಭಾಳ ಅವಶ್ಯಕತೆ ಅದೇನು ರೀ ಅಂದೆ ನಾನು. ಅವನ ಮ್ಯಾಗ ಇಲ್ಲಂಗಾಯ್ತು ನನಗೆ, ಮಾಡಿಲ್ಲ. ಮಂದಿ ದುನಿಯಾನೇ ರಗಡ್ ಅಂದ್ರೆ ನನಗೆ.
ನಾ ಪ್ಯಾಕೇಜ್. ಹೇಳ್ರಮ್ಮ, ನೀವು ಹೇಳ್ರಿ.
ದುನಿಯಾನೇ ಅಂದರು, ನಾ ಮಂದಿ ಮಾತು ಕೇಳಲಿಲ್ಲ. ಅಳೇ ಹಿಂಗೆ ಹೇಳ್ತಾನೆ, ನನ್ನ ಕಾಯಾಸಿಲ್ಲಂಗದ ಅಳ್ಯಾಗ ಯಾಕೆ ತಮ್ಮನ ಸರಿ ಮಾಡ ಯಾವ್ದು ಅದಾನ ಅದನ್ನ ಹಿಂಗೆ ಮಾಡ್ಯಾನ. ನಮಗಿದು ಮಾಡಿ ಮೋಸ ಮಾಡಿ ಮನ್ಯಾಗ ಹೊಗಳಿ ನಿನ್ನೆ ಬಂದು ಜಾಮೀನು ಅಲ್ಲಿ ಬಂದು ಹೇಳಿ ನಮಗಿದು ಮಾಡ್ಯಾನ. ನಾನು ಅವ್ನ ಗಲ್ಲು ಶಿಕ್ಷೆ ಆಗ್ಬೇಕಂತ ನಾ ಬೇಡಿಕೆ ಹೇಳಿ ಬಂದೆ.
ಹ್ಞೂ ಹ್ಞೂ Murder ಹೆಂಗೆ ಮಾಡ್ಯಾರತ್ರಿ?
ಮಾಡ್ರಿ ಇಲ್ಲಿ ಹೊಡ್ದಾನಂತೆ ರೀ. ಒಂದು ಎರಡು ಎರಡು ದಿನ ಗಸ್ಬಿಸಿ ಮಾಡ್ಯಾರತ್ತ ರೀ. ಗಸ್ಬಿಸಿ ಮಾಡಿಕೆ ಅದು ಈಕೆ ಹೀಗೆ ಮಾತಾಡತ್ತ ಅಂದಕ್ಕೆ ಇಟ್ಟು ಹಾರಿತತ್ ರೀ. ಇಲ್ಲಿ ಇಲ್ಲಿ ಹೊಡ್ದಾನ ರೀ, ಇಲ್ಲಿಂದ ಇಲ್ಲಿ ಹೊಡ್ದಾನ ರೀ, ಇಲ್ಲಿಂದ ಇಲ್ಲಿ ಹೊಡೆದಕ್ಕೆ ಮುಂದೆ ಹೊಡೆದಕ್ಕೆ ಕಲಾಸೆ ಮಾಡ್ಯಾನ ರೀ.
ಹ್ಞೂ.
ಅದು ನಮ್ಗೆ ಗೊತ್ತಿಲ್ಲ ರೀ.
ಮುಂದೆ ಏನು ಮಾಡ್ಯಾರ ಬಾಡಿ ರೀ?
ಬಾವಡಿ ಮುಚ್ಚಾನ ರೀ.
ಎಲ್ರದು ರೀ?
ಒಳಗೆ ರೀ, ಅವನ ಮನ್ಯಾಗ ರೀ.
ಹಾಂ.
ಇವತ್ತು ತೆಗ್ದಾನ ರೀ ಬಾವಡಿ ಅವ. ಒಂದು ತಿಂಗಳ ದಿನ ಬರ್ತಾಳೆ ಮಗಳು, ಬರ್ತಾಳೆ ಮಗಳು, ಬರ್ತಾಳೆ ಮಗಳು.
ನಿಮಗೆಲ್ಲ ಏನು ಹೇಳಿದ್ರು ಅವಾಗ?
ನನಗೇನು ಹೇಳಿಲ್ಲ ರೀ ಅವ, ಬರೇ ಬರ್ತಾಳೆ ಮಗಳು. ನಿನ್ನೆ ನನಗೆ ಗೊತ್ತಾಗೋದು, ನಿನ್ನೆ ನನಗೆ ಗೊತ್ತು ರೀ ಅಪ್ಪ. ಅವನದು ನುಡಿಲಕತ್ತ ನನ್ನ ಹುಡುಗ, ನನಗೆ ಸಾಹೇಬ್ರು ಕೇಳಕತ್ತರು, ಏನಾಗ್ಯದ ಹೇಳು ಬಾಯ. ನಾ ಹಿಂಗೆ ಹೇಳಿದೆ. ಅವ ನಾನು ಮುಂದೆ ಮಾತಾಡ್ಸ್ಬೇಕು ರೀ ಅಂತ ಹೇಳ್ದೆ ರೀ ಸಾಹೇಬ್ರಿಗೆ. ನಾನು ಮುಂದೆ ಅವ ಜಬ ಅಲ್ಲಿ ಹೇಳಕತ್ತ ಹೇಳಕತ್ತಾಗ ನಾ ಇವನು ಗಲ್ಲು ಶಿಕ್ಷೆ ಆಗ್ಬೇಕು ರೀ ಅಪ್ಪ ಅದನ್ನು ಕೊಟ್ಟು ಬಂದೆ.
ಹ್ಞೂ ಹ್ಞೂ ಅದೆಲ್ಲ ಮಾಡಿ ನಿಮಗೇನು ಹೇಳಿದ್ರು ರೀ?
ಯಾವ್ದಕ್ಕೆ ರೀ?
ನೀವು Murder ಮಾಡಿದ ನಂತರ ಮುಚ್ಚಿಟ್ಟ ನಿಮಗೆಲ್ಲ ಏನು ಹೇಳಿದ್ರು?
ನಮಗೇನು ಹೇಳಿಲ್ಲ ರೀ ಅವ.
ಅಂದ್ರೆ ಎಲ್ಲಿ ಊರಿಗೆ ಅಂತ ಹೇಳಿದ್ರು, ಏನಂತ ಹೇಳಿದ್ರಿ?
ಊರಿಗೆ ಹೋಗ್ಯಾರ ಅಂತ ಹೇಳಿಲ್ಲ ರೀ ಅವ.
ಹಾಂ.
ನನಗೇನು ಹೇಳಿಲ್ಲ ರೀ ಅವ. ಅವ ಎಲ್ಲ ನಾ ಹುಡುಕ್ಯಾಡ್ತೀನಿ, ನಾನು ಹೇಳ್ ನನ್ನ ಸಿಗವಳು ಎಲ್ಲಿ ಕೂತಾಳೇನ ಬರ್ತಾಳೆ ಇದೇ ಹೇಳ್ದಾನೆ ರೀ. ನಾನು ನಮ್ಮ ಮನ್ಯಾಗ ಉಂಡಾನ ತಿಂದಾನ, ಹಾಸಿ ಕೊಟ್ಟೀವಿ, ಚಹಾ ಮಾಡಿ ಕೊಟ್ಟೀವಿ, ಬಿಸಿನೀರು ಮೈ ತೊಕೊಳಕ್ಕೆ ಕೊಟ್ಟೀವಿ,
ನಮ್ಮ ಮನ್ಯಾಗ ಬಂದು 8 ದಿನ ಇರ್ತಾನೆ ರೀ ಸರ.
ಆಮೇಲೆ ನೀವು ಆಮೇಲೆ. ಹ್ಞೂ.
ಮಾಡೀನಿ ರೀ. ಮಾಡಿ ಮಗ ಒಂದಿಷ್ಟು ಮಗ ಅದಾನ ರೀ.
ಹಾಂ.
ಆ ಮಗನ ಬೆಲೆ ಬಿಟ್ಟು ಹೋದ್ರಲ್ಲ ಯವ್ವ, ಹಾಳಲ್ಲ ಯವ್ವ ಮಗಳು, ಮಗನ ಮಾರಿ ನೋಡಲಿಲ್ಲಲ್ಲ ಯವ್ವ.
ನಾ ಅಂದೀನಿ ರೀ, ನಿನ್ನ ಹೊರಗೆ ಬಿದ್ದದಪ್ಪ ಅದು ನಮಗೆ ಗೊತ್ತಿಲ್ಲ, ಗೊತ್ತಿದ್ರೆ ಬಿಡ್ತಿದ್ದಿಲ್ಲ ನಾನು.
ಎದಕ್ಕತ್ರಿ ಇದೆಲ್ಲ?
ಎದಕ್ಕೆ ಯಾರಿಗೆ ಗೊತ್ತದ?
ಗೊತ್ತು.
ಗೊತ್ತಿಲ್ಲ.
ಸಾಲ
ಹ್ಞೂ, ಸಾಲ.
ಅವನೇ ಹೇಳ್ಬೇಕು.
ಸಾಲ.